Davanagere ನಗರದಲ್ಲಿ ಇದೇ ಮೊದಲ ಬಾರಿಗೆ ಜನವರಿ 4 ಮತ್ತು 5ರಂದು ಬೃಹತ್ ಆಟೋ ಎಕ್ಸ್ಪೋ ಆಯೋಜಿಸಲಾಗಿದೆ ಎಂದು ಅಮೃತ ಐಎನ್ಸಿ ಸಂಸ್ಥಾಪಕರಾದ ಯಾನಿ ಅಮೃತ ಶ್ರೀನಿವಾಸ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ನಗರದ ಸದರನ್ ಹೋಟೆಲ್ನಲ್ಲಿ 2 ದಿನಗಳ ಕಾಲ ಆಟೋ ಎಕ್ಸ್ಪೋ ಆಯೋಜಿಸಿದ್ದು, ವಿವಿಧ ಕಂಪನಿಯ ಐಷಾರಾಮಿ ಕಾರುಗಳು ಹಾಗೂ ಬೈಕ್ಗಳು ಪ್ರದರ್ಶನಗೊಳ್ಳಲಿವೆ. ಈ ಆಟೋ ಎಕ್ಸ್ಪೋದಲ್ಲಿ 15ಕ್ಕೂ ಹೆಚ್ಚಿನ ಬ್ರ್ಯಾಂಡ್ ಕಂಪನಿಯ ಕಾರು ಹಾಗೂ ದ್ವಿಚಕ್ರ ವಾಹನಗಳು ಪ್ರದರ್ಶನಗೊಳ್ಳಲಿವೆ. ಮಧ್ಯ ಕರ್ನಾಟಕ ವ್ಯಾಪ್ತಿಯ ಕಾರು ಹಾಗೂ ಬೈಕ್ ಪ್ರಿಯರು ದಾವಣಗೆರೆಯಲ್ಲೇ ಐಷಾರಾಮಿ ಕಾರುಗಳನ್ನು ಕಣ್ತುಂಬಿಕೊಳ್ಳಲು, ಅವುಗಳ ಮಾಹಿತಿ ಪಡೆದುಕೊಳ್ಳಲು ಈ ಆಟೋ ಎಕ್ಸ್ಪೋ ಉಪಯೋಗವಾಗಲಿದೆ ಎಂದರು. ಇನ್ನು ಸಹ ಸಂಸ್ಥಾಪಕ ಬಿಜಿ ತಿಮ್ಮಾರೆಡ್ಡಿ ಮಾತನಾಡಿ, ತುಮಕೂರಿನಲ್ಲಿ ಆಯೋಜಿಸಿದ್ದ ಆಟೋ ಎಕ್ಸ್ಪೋ ಯಶಸ್ವಿಯಾಗಿತ್ತು. ದಾವಣಗೆರೆಯಲ್ಲೂ ನಿರೀಕ್ಷೆಗೂ ಮೀರಿ ಸ್ಪಂದನೆ ಸಿಗುವ ವಿಶ್ವಾಸ ಇದೆ. ಸಾರ್ವಜನಿಕರು ಇಂಥ ಅವಕಾಶವನ್ನ ಸದುಪಯೋಗ ಪಡೆದುಕೊಳ್ಳಿ ಎಂದು ಮನವಿ ಮಾಡಿದರು. ಗಜೇಂದ್ರ ಟಾಟಾ ಶೋರೂಂ ಮಾಲೀಕರಾದ ಎಕೆ ಚೆನ್ನಪ್ಪ, ಚಿತ್ರದುರ್ಗದ ಶ್ರೀ ಮಾರುತಿ ಗ್ಯಾಸ್ ಸರ್ವಿಸ್ನ SP Lohith Prasad, Rotary International 3160 ಜಿಲ್ಲಾ ಗವರ್ನರ್ ನಯನ್ ಎಸ್ ಪಾಟೀಲ್, ಹಿರಿಯೂರಿನ ಪ್ರೆಸಿಡೆನ್ಸಿ ಶಾಲೆಯ ಮುಖ್ಯಸ್ಥರಾದ ಬಿಜಿ ತಿಮ್ಮಾರೆಡ್ಡಿ, ಜಿಲ್ಲು ಬೈಕ್ಸ್ನ ವ್ಯವಸ್ಥಾಪಕ ನಿರ್ದೇಶಕ ಆಂಥೋನಿ ರಾಜ್, ಅಮೃತ ಐಎನ್ಸಿ ಮತ್ತೊಬ್ಬ ಸಂಸ್ಥಾಪಕರಾದ HD Srinivas ಸುದ್ದಿಗೋಷ್ಠಿಯಲ್ಲಿದ್ದರು.
So this is basically for auto expos which we showcase. It is not only for the exposure of the vehicle, but we want to give the knowledge. ಒಂದು ಕಸ್ಟಮರ್ಗೆ ನಾಲೆಜ್ ಕೊಡಬೇಕು ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಇದು. ಸೊ ಇವಾಗ ನಾವು bengaluru ಹೋಗಿ ಗಾಡಿ ತೊಗೊಬೋದು, ಬಟ್ ಇಲ್ಲಿಂದ ದಾವಣಗೆರೆಯಿಂದ bengaluru ಹೋಗೋಕ್ಕೆ ತುಂಬ ಜನ ಯೋಚನೆ ಮಾಡ್ತಾರೆ, ಓಕೆ ಇಲ್ಲಿಂದ ಹೆಂಗಪ್ಪ ಹೋಗೋದು ಅಂತ. So we want to give a platform ಇಲ್ಲೇ ತೊಗೊಳ್ಳಿ ಅಂತ. So this is what is our theme about. Electronic and EV, that's EV vehicles and hybrid, both we are showcasing. EV ಅಲ್ಲಿ we have BYD as a luxury segment, we have BYD. ಮತ್ತೆ MG ಇಂದ ಕಾಮೆಟ್ ಶೋಕೇಸ್ ಮಾಡ್ತದೆ. So that's also again both is extreme. ಇವಾಗ ಕಾಮೆಟ್ ನೋಡಿದ್ರೆ it's around 9 to 8, 8 to 9 lakhs rupees, and BYD is around 25-30 lakh rupees.
Don't see ನೋಡಬೇಡ, ನೋಡಿದ್ರೆ ಭಯ ಆಗುತ್ತೆ.
So there are a segment of people who wants to ಎರಡು ತಗೊಬೇಕು ಅಂತ ಯೋಚನೆ ಮಾಡಿದಾಗ they have a choice. So this is what we want to showcase here. ಈಗ BYD ತೊಗೊಬೇಕಂದ್ರೆ ಒಬ್ಬರು ಟೆಸ್ಟ್ ಡ್ರೈವ್ ಮಾಡ್ಬೇಕಂದ್ರೆ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ. ಸೊ ಈ ಪ್ಲಾಟ್ಫಾರ್ಮ್ ಏನಾಗುತ್ತೆ ಅಂದ್ರೆ ಎಲ್ಲ ಇಲ್ಲಿ ಬಂದವರು they might even choose to upgrade. They might go for any EV vehicle, they might upgrade to a luxury EV. 2 days ಸಾಕಾಗಲ್ಲ ಸರ್, <laughs> ಇನ್ನೂ ಜಾಸ್ತಿ ದಿವಸ ಬೇಕಾಗುತ್ತೆ. But this is the first time which we are doing. So we want to start with positive note. So we are getting a good response from the public also. ಈ ಥರ ಯಾವ ಯಾವ ಬ್ರ್ಯಾಂಡ್ಸ್ ಬರ್ತಿದೆ ಅನ್ನೋ ಆ ಥರ ಒಂದು ಶೋಕೇಸ್ ಮಾಡ್ತಾ ಇದ್ದೀವಿ ಆಲ್ರೆಡಿ ಔಟ್ಸೈಡ್. ಬೇಸಿಕ್ಲಿ ನಮ್ಮ ಮೋಟಿವ್ ಬಂದು 2 and 3 tyre ಸಿಟೀಸ್ಗೆ ಈ ಪ್ಲಾಟ್ಫಾರ್ಮ್ನ ತರಬೇಕು ಅಂತ. Tumakuru response was good sir. We had around 5,000 walk-ins and that was also free entry. Okay, ಉಚಿತ ಪ್ರವೇಶ ಇತ್ತು and we had a good number of Clients coming in also. ಈ ಥರ ನಿಮ್ಮ ಸಪೋರ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್, ಯಾವ ಥರ ಅಂತ. We are expecting around 3,000 to 4,000 people walking, but definitely ಇನ್ನು ನೆಕ್ಸ್ಟ್ 2 ಡೇಸಲ್ಲಿ it might also increase.
And ನಾವು ಬಂದಿರೋದು ಅತಿ ಮುಖ್ಯವಾಗಿ ಹಲೋ ಆಟೋ ಎಕ್ಸ್ಪೋ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಿಸ್ಟರ್ ಆರ್ಗನೈಸ್ ಮಾಡಿದ್ದಕ್ಕೆ to support we are all here, sir. And very important thing, ಇವರು ತುಂಬ ಬೇರೆ ಈ ಥರ ಈವೆಂಟ್ಸ್ನ ತುಂಬ ಕಡೆ ಆರ್ಗನೈಸ್ ಮಾಡಿದ್ದಾರೆ. ಆಟೋ ಎಕ್ಸ್ಪೋನಲ್ಲಿ ವುಮೆನ್ ಎಂಟರ್ಪ್ರಿನರ್ ಆಗಿ ಅವರೇ ಸ್ವಂತ ಇದು ಕಂಪನಿ ಅವ್ರದ್ದೇ ಆಗಿರೋದ್ರಿಂದ ಅವರೇ ಈ ಥರ ಈವೆಂಟ್ಸ್ನ ತುಂಬ ಆರ್ಗನೈಸ್ ಮಾಡಿದ್ದಾರೆ. ಆ್ಯಂಡ್ ಇದಕ್ಕೆ ಅತಿ ಮುಖ್ಯವಾಗಿ ಸಪೋರ್ಟ್ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ ಅಂದರೆ ಆರ್ಗನೈಸ್ ಮಾಡಲಿಕ್ಕೆ ಅಭಿಜಿತ್ ಅವರು ಮತ್ತೆ ಅವರು ವೈಫ್ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಈ ಊರಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಅವರೊಂದು ಅತಿ ಮುಖ್ಯವಾದ ಕಾರಣ ಆಗಿದ್ದಾರೆ. ಮತ್ತೆ prabha mallikarjun ನಮ್ಮ ಸಂಸದರಿದ್ದಾರೆ, ಅವರು ಕೂಡ ಬಹಳ ಅವರು ವಿಮೆನ್ ಹೆಣ್ಮಗಳು ಮಾಡ್ತಿರೋದು ಅನ್ನೋದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಇವ್ರ ವಿಷನ್ ಬಂದ್ಬಿಟ್ಟು, ಇವ್ರ ಥಾಟ್ ಪ್ರೊಸೆಸ್ ಬಂದು, ಇಲ್ಲಿ ಹೈ ಎಂಡ್ ವೆಹಿಕಲ್ಸ್ ಎಲ್ಲ ಹೋಗಿ bengaluru ಲ್ಲೇ ಹೋಗಿ ನೋಡ್ಬೇಕಾದಂತ ಪರಿಸ್ಥಿತಿ ಇರೋದ್ರಿಂದ ಇಲ್ಲಿ ಅವ್ರಿಗೆ ತೋರಿಸ್ಬೇಕು ಅನ್ನೋದು ಒಂದು ಮೇಜರ್ ವಿಷನ್ ಇತ್ತು. ಆಟೋ ಎಕ್ಸ್ಪೋನಲ್ಲಿ ಎಲ್ಲಾ ತರದ ಮಾಡಲ್ಸು, ಎಲ್ಲಾ ಕಂಪನಿಯ ವೆಹಿಕಲ್ಸ್ ಕೂಡ ಬರ್ತದೆ. ಅಂಡ್ ವೆರಿ ಇಂಪಾರ್ಟೆಂಟ್ ಥಿಂಗ್, ಇವಾಗ ಬೆನ್ಸ್ ಆಗಿರ್ಬೋದು, ಆಡಿ ಆಗಿರ್ಬೋದು, ರೇಟ್ಸು ಇವಾಗ ಬೈ ಮಾಡ್ಲಿಕ್ಕೆ ನಮ್ಮಂತ ಮಧ್ಯಮ ವರ್ಗದವ್ರಿಗೆ ಬೇಸಿಕ್ ಎಷ್ಟಕ್ಕೆ ಸಿಗುತ್ತೆ ಅನ್ನೋದು ಕೂಡ ಅಫೋರ್ಡಬಿಲಿಟಿ ಗೊತ್ತಿರೋದಿಲ್ಲ. ಇವಾಗ 30 ಲಕ್ಷಕ್ಕೆ ಸಿಗುತ್ತೋ, 40 ಲಕ್ಷಕ್ಕೆ ಸಿಗುತ್ತೋ, ಸುಮ್ಮನೆ ನಾವು ಅಂದಾಜಲ್ಲಿ ಒಂದು ಬೆಲೆ ಕಟ್ತಾ ಇರ್ತೀವಿ, ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಅಂತ. ಅದ್ರ ಕೂಡ ಅರಿವು ಮೂಡಿಸ್ಬೇಕು ಅನ್ನೋದು ಕೂಡ ಆಕೆಯ ಮೂಲ ಉದ್ದೇಶ ಆಗಿತ್ತು. ಅದರಿಂದ she has taken initiation and she is trying to do. And please, ನಿಮ್ಮೆಲ್ಲರ ಸಹಕಾರ ಬಹಳ ಅತಿ ಮುಖ್ಯವಾಗಿ ಬೇಕಾಗುತ್ತೆ.